ಹೇಮಾ ಕಾಡ್ದೇವರ ಮಠ ಅಂತ ಹೇಳಿ. ನನ್ನ ಮಗ ಕಳೆದ 3 ವರ್ಷಗಳಿಂದ ಇದೇ ಶಾಲೆಯಲ್ಲಿ ಓದ್ತಾ ಇದ್ದಾನೆ. ಅಂದ್ರೆ ವಿದ್ಯಾ ಸರಸ್ವತಿಯಲ್ಲಿ ಕಳೆದ 3 ವರ್ಷಗಳಿಂದ LKG, UKG ಮತ್ತು 1ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ತುಂಬಾ ಅತ್ಯುನ್ನತವಾದಂತಹ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ನಂತರ ಏನಂತಂದ್ರೆ ಕಡಿಮೆ ಪ್ರಮಾಣದ ಸೇವಾ ಶುಲ್ಕದಲ್ಲಿ ತುಂಬಾ ಉನ್ನತವಾದಂತಹ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ನಂತರ ಮಕ್ಕಳಲ್ಲಿ ಮೂಡಿಸಿ ಚೈತನ್ಯ ಬರುವಂತಹ ಒಂದು ಹುಮ್ಮಸ್ಸನ್ನ ಮಕ್ಕಳಲ್ಲಿ ತುಂಬತಕ್ಕಂತಹ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ನಂತರದಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಮಕ್ಕಳ ಬುದ್ಧಿಮಟ್ಟವನ್ನ ಗುರುತಿಸಿ ಅವರ ಬುದ್ಧಿ ಸಾಮರ್ಥ್ಯದ ಮೇಲೆ ಶಿಕ್ಷಣವನ್ನ ನೀಡ್ತಕ್ಕಂತಹ ಕೆಲಸವನ್ನ ಈ ಒಂದು ವಿದ್ಯಾ ಸರಸ್ವತಿಯ ಸಿಬ್ಬಂದಿ ವರ್ಗ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿಯೊಬ್ರು ಕೂಡ ಅವರವರ ಕೆಲಸ ಕಾರ್ಯಗಳಲ್ಲಿ ಕಾರ್ಯನಿರತವಾಗಿರ್ತಾರೆ. ಯಾರು ಕೂಡ ಶಾಲೆಯ ಅವಧಿಗಳಲ್ಲಿ ಬೇರೆ ಯಾವ ಕೆಲಸಗಳನ್ನ ಮಾಡ್ತಾ ಇರೋದಿಲ್ಲ. ಶಿಕ್ಷಣಕ್ಕಾಗಿ ಒತ್ತುವರಿ ಕೆಲಸವನ್ನ ಹೆಚ್ಚಿನ ಪ್ರಮಾಣದಲ್ಲಿ ನೀಡ್ತಾ ಇದ್ದಾರೆ. ನಂತರದಲ್ಲಿ ಏನಪ್ಪಾ ಅಂತಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಆಮೇಲೆ ಹಾಡು, ಡ್ಯಾನ್ಸ್, ಕುಣಿತ ಆಗಿರ್ಬೋದು, ಇದೆಲ್ಲದರನ್ನು ಮಕ್ಕಳಲ್ಲಿ ಅವರ ಸಾಮರ್ಥ್ಯವನ್ನ ಗುರುತಿಸಿ ಇದೆಲ್ಲದನ್ನ ನೀಡ್ತಾ ಇದ್ದಾರೆ. ಶೈಕ್ಷಣಿಕವಾಗಿ ಮಕ್ಕಳ ಬುದ್ಧಿಮಟ್ಟದ ಮೇಲೆ ಅವರ ಒಂದು ಸಾಮರ್ಥ್ಯವನ್ನ ಗುರುತಿಸಿ ಅವರಿಗೆ ಶಿಕ್ಷಣವನ್ನ ನೀಡ್ತಕ್ಕಂಥದ್ದಾಗಿರ್ಬೋದು. ಈ ರೀತಿ ಶಿಕ್ಷಣವನ್ನ ನೀಡುವುದರಿಂದ ಶೈಕ್ಷಣಿಕವಾಗಿ ಮಕ್ಕಳು ತುಂಬಾ ಬೆಳವಣಿಗೆಯನ್ನ ಹೊಂದ್ತಾ ಇದ್ದಾರೆ.